ಕೇಳಕ್ಕೆ ಆ ಮಾಡ್ಬೋದಿತ್ತು, ಕೇಳ್ಬೋದಿತ್ತು.
ಮೊದಲೇ ಫೇಸ್ಬುಕ್ಕಲ್ಲೇ ಹಾಕಿದಾಗ ಕೇಳಬೇಕಾಗಿತ್ತು, ಕೇಳ್ಬೋದಾಗಿತ್ತು.
ಇವಾಗ ನಿನ್ನೆ ನೀವು ಡಿಸಿಷನ್ ತಗೊಂಡ ಮೇಲೆ ತ- ಅದು ಕೂಡ ಕ- ಕನ್ನಡಿಗರ ಮನಸ್ಸಿಗೆ ನೋವಾಗಿದೆ.
ಹೌದೌದು, ನಾವು ಅದನ್ನೇ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ. ಬಟ್ ಅವರು ಎಂಟೈರ್ ಕರ್ನಾಟಕದ ಜನತೆಗೆ ಸಾರಿ ಅಂತ ಹೇಳಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ ಅನ್ನಿಸ್ತದೆ ನನಗೇನು. ಆದರೆ ಅವರು ಕೆಲವು ಏನು ಫೇಸ್ಬುಕ್ಕಲ್ಲಿ ಸಮರ್ಥನೆ ಮಾಡ್ಕೊಂಡಿದ್ದಾರಲ್ಲ, ಅದು ಸರಿಯಲ್ಲ. ನಿಮಗೆ ಬಿಟ್ಟಿದ್ದು, ನೀವು ಯಾವ ಬೇಕಾದ್ರೂ ತೀರ್ಮಾನ ಯಾಕೆ ಬೇಕಾದ್ರೂ ತೀರ್ಮಾನ ಮಾಡ್ಕೊಳ್ಳಿ ಅನ್ನೋದು ಅದು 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 ಉದ್ದತನ ಉದ್ದಟತನ ಆಗತ್ತೆ. ಯಾಕಂದರೆ ಅವರು ಮಾಡಿರೋ ತಪ್ಪು ಅನ್ನೋದು ಇನ್ನೂ ಅವ್ರ ಮನಸ್ಸಿಗೆ ಆಗಿಲ್ಲ ಅನ್ನೋದಾದರೆ, ಮೇಲ್ನೋಟಕ್ಕೆ ಅವರು ಏನೋ ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ಜೀವನ ಮಾಡಬೇಕು, ಮುಂದಕ್ಕೆ ಅಲ್ಲಿ ಬೆಳೀಬೇಕು, ಇಲ್ಲೇ ಬೆಳೆದಿದ್ವಿ ಇಲ್ಲೇ ಇರಬೇಕು ಅನ್ನೋ ಉದ್ದೇಶದಿಂದ ಸಾರಿ ಅಂದಂಗೆ ಕಾಟಾಚಾರಕ್ಕೆ ಸಾರಿ ಅಂದಾಗಿದೆ ಅದು. ನನ್ನ ನನ್ನ ಅನಿಸಿಕೆ, ಅದು ನನ್ನ ಒಪಿನಿಯನ್. ಆದರೆ ನಾವು ಏನು ಎಲ್ಲ ಸಂಘ ಅಂಗಸಂಸ್ಥೆಗಳೆಲ್ಲ ಕರೆದು ಎಲ್ಲರ ಹತ್ರನೂ ಚರ್ಚೆ ಮಾಡಿ ಒಂದೇ ಒಂದೇ ಒಗ್ಗಟ್ಟಿಂದ ನಾವು ಏನು ಮಾತಾಡಿದ್ದೀವಿ ಅವ್ರಿಗೆ ನಾನು ಕೋಪ್ರೇಷನ್ ಕೊಡಬೇಕು ಅನ್ನೋದು ಒಂದು ತೀರ್ಮಾನದಲ್ಲಿತ್ತು. ಈಗ ಏನು ಮಾಡಿದ್ದಾರೆ, ಏಕಾಏಕಿ ಅವರು ಸಾರಿ ಕೇಳಿದ್ದಾರೆ. ಅದಕ್ಕೂ ನಾನು ನಮ್ಮ ಪರ್ಸನಲ್ಲಾಗಿ ಸ್ವಾಗತ ಮಾಡ್ತೀನಿ. ಅದೇ ರೀತಿ ಈಗ ನಾವು ಏನು ಅಂಗಸಂಸ್ಥೆಗಳಲ್ಲಿ ಎಲ್ಲರೂ ಕರೆದಿದ್ವಲ್ಲ, ಇವತ್ತೇನು ರನ್ನಿಂಗ್ ಪ್ರೊಡ್ಯೂಸರ್ಸ್ ಇದ್ದಾರೆ ಅಥವಾ ಡೈರೆಕ್ಟರ್ಸ್ ಇದ್ದಾರೆ, ನಿರ್ಮಾ ನಮ್ಮ ಇವರು ಮ್ಯೂಸಿಕ್ ಡೈರೆಕ್ಟರ್ಸ್ ಇದ್ದಾರೆ, ನಮ್ಮ ಆಡಿಯೋ ಕಂಪ್ನಿಗಳಿದ್ದಾವೆ, ಎಲ್ಲರನ್ನೂ ಎಲ್ಲರನ್ನೂ ಒಂದು ಒಗ್ಗೂಡಿಸಿ ಒಂದು ಕಡೆ ಸಮಾವೇಶ ಮಾಡಿ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನು ಮಾಡಬೇಕು, ಯಾವ ರೀತಿ ನಮಗೆ ಸಾರಿ ಹೇಳಿದ್ದಾರೆ, ಇಷ್ಟಿಗೆ ನಾವು ಇದು ಮಾಡಿಕೊಂಡು ಅದನ್ನು ಯಾವ ರೀತಿಯಾಗಿ ಮುಂದೆ ನಡಿಬೇಕು ಅನ್ನೋದನ್ನು ತೀರ್ಮಾನನ ನಿಮಗೆ ಇಷ್ಟರಲ್ಲೇ ಬೇಗ ಕರೆದು ತಮಗೆಲ್ಲ ತಿಳಿಸ್ತೀವಿ.
ಬರ್ತಾ ಇದೆ.
ಖಂಡಿತ ಅದೇ ಅದನ್ನೇ ಹೇಳಿದ್ವಲ್ಲಮ್ಮ. ಆ್ಯಕ್ಚುಲಿ ಒಂದು ಕ್ಷಮೆಗಿಂತ ಮೇ ಮಿಕ್ಕಾದದ್ದು ಯಾವುದೂ ಇಲ್ಲ. ಯಾವುದೋ ಒಂದು ಕೋರ್ಟ್ಗೆ ಹೋದಾಗೆಲ್ಲ ನಾನು ಕ್ಷಮಾಪಣೆ ಕೇಳಿದಾಗ ಅವ್ರಿಗೆ ಒಂದು ರೈಟ್ಸ್ ಇರುತ್ತೆ, ಏನು ಮಾಡಬೇಕು ಅನ್ನೋದು. ಅಂಥದ್ದು ಮಾಡಿ ಕೇಳಿದ್ದಾರೆ, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಆದರೆ ನಾವು ಏನು ನಾವು ಎಲ್ಲರನ್ನ ಚರ್ಚೆಗೆ ಕರೆದು ನಾವು ತೀರ್ಮಾನ ತೊಗೊಂಡಿದ್ವಲ್ಲ, ಅದನ್ನು ನಾವು ಈಗ ಏನು ಮಾಡ್ಬೇಕು ಅನ್ನೋದಕ್ಕೂ ನಾವು ಎಲ್ಲನೂ ಒಂದು ಒಗ್ಗೂಡಿಸಿ ಎಲ್ಲರನ್ನು ಕರೆದು ಚರ್ಚೆ ಮಾಡಿಬಿಟ್ಟು ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು, ಅವ್ರನ್ನ ತಗೋಬೇಕಾ ಬೇಡವಾ. ಈಗ ಆಗ ಆಲ್ರೆಡಿ ನಮ್ಮ ಕನ್ನಡ ಪರ ಒಕ್ಕೂಟದವರು ಎಲ್ಲನೂ ಪೊಲೀಸ್ ಕೇಸಲ್ಲಿ ಹಾಕಿದ್ದಾರೆ. ಅದೊಂದು ಕಡೆ ನಡಿ ನಡೀತಾ ಇರ್ತದೆ. ಆ ಪೊಲೀಸ್ ಕೇಸ್ಗಳೇ ನಡೀತಾ ಇರ್ಬೇಕಾರೆ ಕ ಅಲ್ವಾ, ಅವರು ಏನು ನಿರ್ಧಾರ ಏನು ಅಂತ ಗೊತ್ತಾಗಲ್ಲ. ಅಷ್ಟು ಬೇಗ ನಮಗೆ ಕೋರ್ಟಿಂದ ಅವ್ರಿಗೆ ಇದು ಬರಲ್ಲ. ಅದರೊಳಗೆ ನಾವು ಏನು ಮಾಡ್ಬೋದು, ನಾವು ತಗೋಬೋದು, ಅವ್ರ ಕಡೆ ಆಡಿಸ್ಬೋದು ಅನ್ನೋದೆಲ್ಲನೂ ನಾವು ಚರ್ಚೆ ಮಾಡಿ ತೀರ್ಮಾನ ಮಾಡಿಬಿಟ್ಟು ತಮಗೆಲ್ಲನೂ ಕರೆದು ನಾವು ತಿಳಿಸ್ತೀವಿ. ಅದನ್ನೇ ಸರ್, ನಾವು ಎಲ್ಲನೂ ಕರೆದೇ ನಾವು ಚರ್ಚೆ ಮಾಡಿ ನಮ್ಮ ಒಪಿನಿಯನ್ ಹೇಳ್ಬೇಕಾಗುತ್ತೆ.
ಅಲ್ಲ, ಕ್ಷಮೆ ಕೇಳಿದ ಮೇಲೆ ಈಗ ಮಾತಾಡಿದ್ರ?
ಏಕಾಏಕಿ
ಯಾರ ಜೊತೆ ಮಾತಾಡಿದ್ರಿ, ಏನಂತ?
ಇಲ್ಲ ಸರ್, ಇವತ್ತು ಬಂದಿದ್ವಿ. ಈಗ ಎಲ್ಲರಿಗೂ ಒಬ್ಬೊಬ್ಬರಿಗೆ ಕಾಲ್ ಮಾಡಿ ಯಾವತ್ತು ಸಭೆ ನಡೆಸೋಣ ಅಂತ ಅದರ ಬಗ್ಗೆ ಮಾಡ್ತಾಯಿದ್ವಿ. ಅವ್ರನ್ನೆಲ್ಲ ಕರೆದು ನಾಳೆ ಅಥವಾ ನಾಳಿದ್ದು ಗುರುವಾರದಲ್ಲೇ ನಾವು ಒಂದು ಸಭೆ ಕರೆದುಬಿಟ್ಟು ತೀರ್ಮಾನ ತಗೊಳ್ಳೋ ಟೈಮಲ್ಲಿ ನಿಮ್ಮನ್ನೆಲ್ಲರೂ ಕರೆದು ನಾವು ನಿಮ್ಮ ಎದುರಿಗೇ ನಾವು ತೀರ್ಮಾನ ವ್ಯಕ್ತಪಡಿಸ್ತೀವಿ.
ಸೊ ಈ ರೀತಿ ಯಾರು ರಿಪೀಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ.
ಖಂಡಿತ ಖಂಡಿತ ಇದೇ ರೀತಿ ಇರುತ್ತೆ, ಇದೇ ರೀತಿ ಇರುತ್ತೆ. ಅವರು ಬೇರೆದು ಯಾವ್ದಕ್ಕಾರು ಹೋಲಿಸ್ಬೋದಾಗಿತ್ತು, ಬೇರೆ ಥರ ಏನಾರು ಮಾತಾಡಬೇಕಾಗಿತ್ತು.
ಹೌದು.
ಆಯ್ತು ರೀ, ಆಡ್ತೀವಿ ಇರಿ, ಸ್ವಲ್ಪ ಸಮಾಧಾನ ತಗೊಳ್ಳಿ ಅಂತ ಮಾತಾಡ್ಬೋದಾಗಿತ್ತು. ಏಕಾಏಕಿ ಆ ಅವರಿಗೆ ಹೋಲಿಸಿದ್ದಾರೆ, ನಿಮ್ಮಂಥವ್ರು ಇದ್ದಾಗಲೇ ಅದು ಇಂಥ ಘಟನೆ ನಡೆದಿದೆ ಅಂದಾಗ ಅಲ್ಲಿ ಯಾರಿದ್ದರು?
ಉಗ್ರ ದಾಳಿ ಮಾಡಿದ್ರು.
ಅಮಾಯಕರಿದ್ದರು, ಪ್ರವಾಸಿಗರಿದ್ದರು. ಅಂಥವ್ರನ್ನ ಅಮಾನುಷವಾಗಿ ಕೊಂದು ಇದು ಮಾಡಿರೋರ ಬಗ್ಗೆ ಹೋಲಿಸ್ತಾರೆ ಅಂದರೆ ಈ ಅಪ್ಪನಿಗೆ ಯಾವ ರೀತಿ ಅಲ್ಲಿ ಮೈಂಡು ಕೆಲಸ ಮಾಡ್ತು, ಅರವಚ್ಚನೋ ಏನೋ ಅನಿಸ್ತದಪ್ಪ ನಮಗೆ. ಆ ರೀತಿ ವರ್ತನೆ ಮಾಡಿದ್ದಾರೆ ಅವತ್ತು.